ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೇನೆ. ಗೈಸ್, ನಾನು ಇವತ್ತೊಂದು ಬೀಪದ ಸೂಪ್ ಮತ್ತು ಗೀ ರೈಸ್ ಮಾಡೋದನ್ನು ಸ್ಪೆಷಲ್ ಆಗಿ ಗೀ ರೈಸ್ ಮಾಡೋದು ಹೇಗೆ ಅಂತ ನಿಮಗೆ ಐದೇ ನಿಮಿಷದಲ್ಲಿ ಆಗುವಂಥ ಗೀ ರೈಸ್ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಗೈಸ್, ನಾನಿವತ್ತು ಸ್ಪೆಷಲ್ ಶುಕ್ರವಾರ ಆದ್ದರಿಂದ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೇನೆ ಗೀ ರೈಸ್, ಇಲ್ಲಾಂದರೆ ನಾರ್ಮಲ್ ಆಗಿ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಎರಡು ಚಮಚ ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡು ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕಿದ್ದೇನೆ. ಒಂದು ಚಿಕ್ಕ ಲಿಂಬೆ ಒಂದು ಅರ್ಧ ಹಾಕೊಂಡಿದ್ದೇನೆ. ಮತ್ತು ಶುಂಠಿ ಒಂದು ಪೀಸ್ ಹಾಕೊಂಡಿದ್ದೇನೆ. ಗರಂ ಮಸಾಲ ಕೆತ್ತೆ ಲವಂಗ ಹಾಕೊಂಡಿದ್ದೇನೆ. ಅದೇ ಥರ ಪುದೀನ ಒಂದು ಗೆಲ್ಲಷ್ಟು ಪುದೀನ ಹಾಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನೀರು ನಾನು ಕುದಿಲಿಕ್ಕಿಟ್ಟಿದ್ದೇನೆ. ಒಂದೂವರೆ ಒಂದು ಗ್ಲಾಸ್ ಅಕ್ಕಿ ಹಾಕೊಂಡಿದ್ದೇನೆ, ಒಂದೂವರೆ ಕಪ್ಪು ನೀರು ಕುದಿಸಿಟ್ಟಿದ್ದೇನೆ. ಯಾವ ಅಳತೆ ಆದರೂ ಒಂದಕ್ಕೆ ಒಂದೂವರೆ ನೀರು ಹಾಕಬೇಕು. ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತು ಅಕ್ಕಿ ತೊಳ್ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿ ಮುಚ್ಚಿಟ್ಟರೆ ಆಯಿತು. ಒಂದು ವಿಸಿಲಾದರೆ ಸಾಕು, ಮತ್ತು ಐದು ನಿಮಿಷ ಹಾಗೆ ಬಿಟ್ಟರೆ ಆಯಿತು. ಗೀ ರೈಸ್ ಸೂಪರ್ ಆಗಿರುವಂಥ ಗೀ ರೈಸ್ ರೆಡಿ ಆಗ್ತದೆ. ಇದೊಂದು ಸ್ಪೆಷಲ್ ಗೀ ರೈಸ್ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ನಾನು ನೋಡಿ ಈಗ ಇದು ಬೆಂದಿದೆ, ಒಂದು ವಿಸಿಲಾಗಿ ಐದು ನಿಮಿಷ ಹಾಗೆ ಬಿಟ್ಟಿದ್ದೆ. ತುಪ್ಪ ಇದು ಬೆಂದ ಮೇಲೆ ಎರಡು ಚಮಚ ತುಪ್ಪ ಹಾಕೊಳ್ತಾ ಇದ್ದೇನೆ. ಮತ್ತು ಮಿಕ್ಸ್ ಮಾಡಿದರೆ ಆಯ್ತು. ಹತ್ತೇ ನಿಮಿಷದಲ್ಲಿ ಆಗುವಂಥ ಗೀ ರೈಸ್ ನಮಗೆ ಈಸಿಯಲ್ಲಿ ಮಾಡ್ಬೋದು. ಮತ್ತು ಇದಕ್ಕೆ ಒಂದು ಕಬಾಬ್ ಮಾಡ್ಕೊಳ್ತಾ ಇದ್ದೇನೆ. ಅದೇ ಥರ ಬೀಪುದು ಬೋಣದು ಸೂಪು, ಅದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಲಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ ಅದನ್ನೆಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಹಾಕಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾವು ಸಿಗೋಣ ಇನ್ಶಾ ಅಲ್ಲಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಇದೇ ಥರ ಹೊಸ ಹೊಸ ವಿಡಿಯೋ ಜೊತೆ ಸಿಗೋಣ ಇನ್ಶಾ ಅಲ್ಲಾ. Okay guys, bye.